ಹಲೋ, ಏನು ಮಾಡ್ತಾ ಇದೀಯವ? ಏನಿಲ್ಲ ಕಣಮ್ಮ. ಇನ್ನೇನು ಮುಗೀತಾ ಎಲ್ರು ಗೋಳಾಟ? ಅಯ್ಯೋ ಶಿವ, ಒಸಿ ಎಲ್ಲ ಕಣಮ್ಮ. ಏನತ್ತಾಗೆ ಒಂದು ತಿಂಗಳಿಂದನೂ ನನಗೆ ಕೇಳಿ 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 ರೋದ್ನೆಯ ಸಾಕಾದಂಗೆ ಆಗೋಯ್ತತ್ತಾಗೆ. ನಿನ್ಸಿದ್ರ ಈಗ ಈಗ ಪರವಾಗಿಲ್ಲ, ಅವಳು ಹೋದ್ಲು ಮುದ್ಲಕ್ಷ್ಮಿ. ಹ್ಮ್, ಈಗ ಪರವಾಗಿಲ್ಲ, ಈಗ ಯಾರು ಅಳ್ತಾ ಇಲ್ಲ. ಹ್ಮ್, ಇನ್ನೇನವ ಮದುವೆ ಗಿದ್ವೆ ಸುದ್ದಿಯೇ? ಅಯ್ಯೋ, ಯಾವ ಮದುವೆ ಸುದ್ದಿ ಹೋಗಮ್ಮ. ಅವ್ನು ಬಾರಿ ಟಕ ಆಗೆಲ್ಲ ಅಷ್ಟು ಚೆನ್ನಾಗಿ ಮಾತಾಡ್ಸಿದನು. ಈಗ ಅವ್ಳು ಸತ್ತ ಮೇಲೆ ಏನು ಒಸಿ ಮಿಸ್ ಮಾಡ್ಕತ್ತಿಲ್ಲ ಕಣಮ್ಮ. ಹ್ಮ್, ಪಪ್ಪ ಹಂಗೆ ಮಾಡ್ಬಿಟ್ಟೆ, ಹಿಂಗೆ ಮಾಡ್ಬಿಟ್ಟೆ, ಹಂಗೆ ಬೈತಿದೆ, ಹಿಂಗೆ ಬೈತಿದೆ, ಹಂಗೆ ಹಿಂಗೆ ಅನ್ಕೊಂಡು ಏನು ಹೆಂಗಾಡ್ತಾನೆ ಅಂತ ಓವರಾಗಿ ಅವನಿಗೆ ತಿಕ್ಲಂತ. ಸರಿ ಬಿಡು, ಸತ್ತೋಳು ಸತ್ಲು ಅನ್ಕೊಂಡು ಮುಂದೆ ಜೀವನ ನೋಡ್ದಾನೆಯ. ಮದುವೆ ಸುದ್ದಿ ಮಾತಾಡಿವೆ, ಮದುವೆ ಸುದ್ದಿ ಮಾತಾಡು ಅಂತ ಹೇಳ್ಬೇಕಾಗಿತ್ತು ನೀನು. ಅಯ್ಯ, ಯಾವಾಗ ನೋಡು ಪೂಜೆ ನೆನ್ಸ್ಕೊಂಡು ಅಳ್ತಾ ಇರ್ತಾನೆ ಕಣಮ್ಮ. ಇನ್ನೇನು ಮಾಡೋಣ ನಾನು? ಹೆಂಗೆ ಹೇಳಂಗಿದ್ದದ್ರ ಮಧ್ಯದಲ್ಲಿ ನೋಡು, ನಮ್ಮ ಕಷ್ಟ ನಮ್ಗಾದ್ರೆ ಇವಳು ಮದುವೆ ಚಿಂತೆ ಅಂತ ಅನ್ಕೊಳಕ್ಕಿಲ್ವಾ? ಅದಕ್ಕೆ ಸುಮ್ಮನೆ ಆಗಿವ್ನಿ. ಕಡಖಂಡಿತವಾಗಿ ಇವತ್ತು ಕೇಳಬೇಕು ಅನ್ಕೊಂಡಿವ್ನಿ. ಅದೇನು ಇಷ್ಟವ ಕಷ್ಟವ ಅಂತ ಕೇಳ್ಬಿಡ್ತೀನಿ ಕಣಮ್ಮ. ಸುಮ್ಮನೆ ಯಾಕೆ ಯಾಕೆ ಕಣೆ ಒಂಥರ ಬರೀ ಪೂಜಾ ಪೂಜಾ ಅಂತ ಸತ್ತೋಗಿರೋಳ ಬಗ್ಗೆ ತಲೆಗೆಡ್ಸ್ಕೊಂಡು ಗೊತ್ತಾಗುತ್ತಾನೆ. ನಾನು ನನ್ನ ಲೆಕ್ಕಕ್ಕೆ ತಕತಿಲ್ಲ ಕಣಮ್ಮ. ಅದಕ್ಕೆ ಇವತ್ತು ಕೇಳ್ತೀನಿ, ಏನಪ್ಪ ನೀನು ಇಷ್ಟ, ನಿಂಗೆ ನಾನು ನಿಜಕ್ಕೂ ನನ್ನ ಇಷ್ಟಪಟ್ಟಿಯೋ ಇಲ್ವೋ ಹೇಳ್ಬಿಡು ನೀನು ಅಂತ ಕೇಳ್ಬಿಡ್ತೀನಿ. ಯಾವ್ದಾರು ಕಂಡೀಷನಾಗಿ ಹೇಳಿ ಬಿಡಮ್ಮ, ಯಾವ್ದಾರು ಒಂದು ಮಾತಾ ಇಷ್ಟವೋ ಕಷ್ಟವೋ ಅಂತ ಹೇಳ್ಬಿಡ್ಲಿ ಬಿಡು. ಸುಮ್ಮನೆ ಯಾಕೆ ಸಾಕಾಗಬೇಕು? ಸುಮ್ಮನೆ ನನಗಂತೂ ಬೇಜಾರು ಕಣಮ್ಮ, ನೀನು ಏನಾರು ಅನ್ಕೋ. ಅಯ್ಯೋ ಹಂಗೆ ಕೇಳಾರ, ಸುಮ್ಮನೆ ಮದುವೆಯ ಮಾಡ್ಕೊಳ್ಳೋದ ತಗೆ ನಿನಗೂ ಬೇಜಾರಾಗದೆ ಅಂತ ಏನಾರೋ ಒಂದು ಒಳ್ಳೆ ರೀತಿಲಿ ಹೇಳ್ಬಿಟ್ಟು ಮದುವೆ ಆಗೋದು ಕಲಿ ನೀನು. ಸುಮ್ಮನೆ ಅವ್ನ ಯಾಕೆ ನಿಷ್ಠುರ ಮಾಡ್ಕೊಂಡು ಇಷ್ಟವಾಗ ಅವನೇ ತಾನೇ. ಮೊದಲು ಇವನು ರೆಡಿ ಮಾಡ್ತೀನಿ ತಡಮ. ಇವನು ಯಾಕೋ ಕಣೆ ಪೂಜಾ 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 ಅಂತವನೇ. ಆಮೇಲೆ ಇನ್ನು ನೋಡೋಕ್ಕಾಯ್ತದೆ. ಇವನೇ ಒಪ್ತಿಲ್ವಲ್ಲ, ಏನು ಮಾಡೋದು ಅಂತಾನೆ ಅರ್ಥ ಆಯ್ತಲ್ಲ ಕಣಮ್ಮ ನನಗಂತುವೆ. ಬೇಜಾರಾಗ್ಬಿಟ್ಟದೆ. ಎಲ್ಲ ಕೆಲಸ ನಾನೇ ಮಾಡಬೇಕು. ಆಗ ತೋರ್ ಹಾಕೋದ್ನಲ್ಲ ಬೆಳಗೋದು ಅಡುಗೆ ಮಾಡೋದನ್ನ ಈಗ ಅತ್ತೆ ನನಗೆ ಮಾಡು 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 ಅನ್ನೋದೇ ಕಣಮ್ಮ. ನೋಡು, ಮುಖ್ಯವಾಗಿ ನಿಮ್ಮ ಅತ್ತೆ ನೀನು ಒಳ್ಳೇದು ಮಾಡ್ಕೋಬೇಕು. ಮಾಡೋ ಕೆಲಸ ಮಾಡೋದ್ರೆ ಏನದದು ಮಗ, ನಮ್ಮ ಕಾರ್ಯ ಆಗಬೇಕು ಅಂತಂದರೆ ಕಾರ್ಯವಾಸಿ ಕತ್ತೆ ಕಾಲು ಕಟ್ಟು ಅಂತ ಮಾಡೋದ್ರೇನು ಆಯ್ಕಿಲ್ಲ, ಸುಮ್ಮನೆ ಮಾಡೋದು ನೀನು. ಅಯ್ಯೋ, ಮಾತಾಡ್ಸೋಕ್ಕಿಂತ ಬಂದವ್ರಿಗೆಲ್ಲ ಕಾಪಿ ಕಾಯಿಸಿ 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 ಹೋಗು, ನನಗಂತೂ ಸಾಕಾಗದೆ. ಏನು ಹೊಸಿಯ ಬರೋರೆಲ್ಲ ಬತ್ತೇನೆ ಅವರೇ ಮಾತಾಡ್ಸೋಕೆ ಇನ್ನೂ ತಿಂಗಳಾದ್ರೂ ಏನತ್ತಾಗೆ ಥೂ ಉಚ್ಕೊಂಡಂಗೆ ಆಗ್ಬಿಟ್ಟದೆ ಕಣಮ್ಮ ನನಗಂತುವೆ. ಇದೇನು ಕತೆಯೋ ಕಾಣೆ ಮಗ. ಕಷ್ಟ ಆಗಲಿ ಸುಖ ಆಗಲಿ ಮದುವೆ ಗಂಟನಾರ ನೀನು ತಾಳ್ಮೆ ತಕೊಂಡು ಇರು ನೀನು, ಆಯಿತಾ? ಆಮೇಲೆ ನೋಡ್ಕೊಳಕ್ಕಾಯ್ತದೆ, ನೀನು ತಲೆಗೆಡ್ಸ್ಕೊಬೇಡ. ಅಲ್ಲಿ ಗಂಟವ ಅಚ್ಚುಕಟ್ಟಾಗಿ ಅವ್ರಿಗೆ ಇನ್ಯಾರು ನೆನ್ಪು ಬರ್ಬಾರ್ದು. ಹಂಗೆ ಎದ್ದೇಳೋದು, ಬಾಕಲ್ ತೊಳಿ, ರಂಗಲೆ ಬಿಡು, ಇವೆಲ್ಲನೂ ಮಾಡೋದ ಕೆಲಸ ಎಲ್ಲ ಕಲ್ತ್ಕೊಬಿಡು ಅಚ್ಚುಕಟ್ಟಾಗಿ. ಓ ಪರವಾಗಿಲ್ಲ ಚೆನ್ನಾಗಿ ಮಾಡ್ತಾಳೆ ಅನ್ನೋದನ್ನ ಅವ್ರ ಮನ್ಸಲ್ಲಿ ಬಂದರೆ ನಿನ್ನ ಮದುವೆ ಆದಂಗೆ ತಿಳ್ಕೊ. ನನ್ನ ನಮ್ಮಮ್ಮ ಯಾಕಂದದು ಅನ್ನೋದು ಅರ್ಥ ಮಾಡ್ಕವ ನೀನು. ನಿನ್ನೊಳಗೆ ಕಲ್ವ ನಾನು ಹೇಳೋದು. ಆ ಮನೆಗೆ ಮದುವೆ ಹೋದ್ರೆ ನಿನ್ನ ಅದೃಷ್ಟವೇ ಬದಲಾಯ್ತದೆ. ಎಷ್ಟು ದುಡ್ಡು ಕಾಸು ಚಿನ್ನ ಒಡವೆ ಆಸ್ತಿ ಬದುಕದೆ ಗೊತ್ತಾ? ಅವ್ನ ಆ ಮದುವೆ ಆಗ್ಬೇಕು ಅಂದ್ಬಿಟ್ಟೆ ತಾನೇ ಇಷ್ಟೊಂದು ತೊಂದರೆ ತಗೊಂಡು ರಿಸ್ಕ್ ತಗೊಂಡು ನೀನು ಇಷ್ಟೆಲ್ಲ ಮಾಡಿದ್ದು. ಅದಕ್ಕೆಲ್ವಮ್ಮ ನಾನುವೇ ಇಷ್ಟೆಲ್ಲ ಕಷ್ಟಪಡ್ತಿರೋದು. ಆಯಿತು ಆಯಿತು, ನೀನು ತಲೆಗೆಡ್ಸ್ಕೊಬಿಡ ಮಗ, ಸುಮ್ಮನಿರು ಆಯಿತು. ಸರಿ ಸರಿ ಕಣಮ್ಮ, ನೀನು ಕೊಟ್ಟು ಫೋನಲ್ಲಿ ಮಾತಾಡೋದು ಅವ್ರಿಗೆ ಹೇಳಿಲ್ಲ ನಾನು. ಆಮೇಲೆ ಗೊತ್ತಿತ್ತಾದ್ರೆ ತಪ್ಪು ತಿಳ್ಕೊತಾರೆ. ಸರಿ ಆಯಿತು ಬಿಡು, ಒಳಗವ್ರೆ.
ಅದೇನೋ ನಾನು ಅವ್ನು ಕೊಟ್ಟು ಮಾತಾಡ್ಬಿಡ್ತೀನಿ, ಆಕಾಶನ್ ಕುಟೆ ಕಡ್ಡಿ ತುಂಡ ಅಂದಂಗೆ ಮಾತಾಡ್ಬಿಟ್ಟು ಅದೇನು ಹೇಳ್ತೀನಿ ಬಿಡು. ಹೇಳೋಗು ಈಗಲೇ ಈಗಲೇ ಕೇಳೋಗು ಮಗ. ಸರಿ ಅಮ್ಮ ಆಯಿತು ಕೇಳ್ತೀನಿ ಇರು. ಓ ಆಕಾಸು ಊಟ ಹಾಕ ಬರೋಣ?
ಬೇಡ.
ಯಾಕೆ ಆಕಾಸು ನೋಡು, ಯಾರ ಹಣೆ ಬರೋಲ್ಲ ಯಾರು ಬರೆಯೋಕಾಯ್ಕಿಲ್ಲ. ಈಗ ಏನಾಗದೆ ಅಂತ ಹಿಂಗೆ ಆಡ್ತಿದ್ದೀನಿ ನೀನು? ನೀನು ಹಿಂಗೆ ಸಪ್ಪು ಕೂತ್ಕೊಂಡ್ರೆ ಅತ್ತೆಗೂ ಮಾವನಿಗೂ ಎಷ್ಟು ಬೇಜಾರಾಯ್ಕಿಲ್ಲ.
ನೀನು ಏನಾದ್ರು ಅನ್ಕೋ, ನಿಜಕ್ಕೂ ನನಗೆ ಪೂಜೆ ಹೋದ್ಮೇಲೆ ಸಖತ್ತು ಬೇಜಾರಾಗ್ಬಿಟ್ಟದೆ. ಹ್ಞೂ ನಿಖಿತಾ, ನಿಜವಾಗ್ಲೂ ನನಗೆ ಹೇಳೋಕ್ಕೆ ಅಸಾಧ್ಯ ಆಗುತ್ತಾ?
ಏನು ಮಾಡೋಕ್ಕಾಗದು, ಯಾರು ಬೇಕು ಅಂತ ಮಾಡಿರೋ ಕೆಲಸವೇ ಇದು, ಹಿಂಗೆ ಮಾಡ್ಬಿಟ್ರಲ್ಲ ಅಂತ ಅನ್ನೋಕ್ಕೆ ಹೇಳು ನೀನೇ. ಸುಮ್ಮನಿರು, ಬೇಜಾರು ಮಾಡ್ಕೋಬೇಡ, ಆಯಿತು ಎಲ್ಲ ಸರಿ ಆಯ್ತದೆ, ತಲೆಗೆಡ್ಸ್ಕೊಬೇಡ ಸುಮ್ಮನಿರು.
ಏನು ಸರಿ ಆದದೋ ಏನೋ ನನಗಂತೂ ಗೊತ್ತಿಲ್ಲ. ನನಗೆ ನಿಜವಾಗ್ಲೂ ನನಗೆ ಭಾಳ ಬೇಜಾರಾಗ್ಬಿಟ್ಟದೆ. ಹೊಸಿ ಇಷ್ಟಪಡ್ತಿಲ್ಲ ನನ್ನ. ಏನಾರು ಕೇಳಿದ್ರೆ ನನ್ನ ಅಮ್ಮನ ಕುಟೆ ಇಂಥದ್ದು ಬೇಕು ಕಣಮ್ಮ ಅಂದರೆ ಇವ್ರ ಥರದ್ದು ಲೇಟ್ ಮಾಡ್ತಿದ್ರು ಏನೋ. ಆದರೆ ಅವಳಂತೂ ಪಾಪ ಎಲ್ಲಿದ್ರು ಹುಡಿಕಂತ ತಗೊಬಂದು ಕೊಡೋಳು. ಥೂ, ಅಂಥ ಹುಡುಗಿನ ನಾನು ಎಷ್ಟು ಮನ್ಸು ನೋಯಿಸ್ಬಿಟ್ಟೆ. ಒಳ್ಳೆ ಮುಗ್ಧ ಮನಸ್ಸು ಅವಳಿಗೆ, ಹೊಟ್ಟೆ ಉರಿತದೆ ನನಗೆ.
ಅಯ್ಯೋ ನೋಡು, ಈಗ ನನ್ನ ಎಷ್ಟು ಹಚ್ಕೊಂಡಿದ್ಲು ಗೊತ್ತಾ, ನಾನು ಎಷ್ಟು ಹಚ್ಕೊಂಡಿದ್ದೆ ಗೊತ್ತಾ ಅವಳನ್ನ. ಈಗ ನನಗೆ ಬೇಜಾರಿಲ್ವಾ? ಈಗ ತಿಂಗಳಾಯ್ತು, ಮರೇನೇ ಬೇಕು, ಇನ್ನೇನು ಮಾಡೋಕ್ಕಾಗಕ್ಕಿಲ್ಲ, ಸುಮ್ಮನಿರು ಆಯ್ತು, ತಲೆಗೆಡ್ಸ್ಕೊಬೇಡ. ಇನ್ನೇನು ಮಾಡೋಕ್ಕಾಗದು, ಮುಂದೆ ಜೀವನ ನೋಡ್ಬೇಕಲ್ವಾ. ನೀನು ಧೈರ್ಯವಾಗಿರು, ನೀನು ಯಾಕೆ ಹಿಂಗೆ ಆಡ್ತಾಯಿದ್ದೀನಿ ನೀನು?
ಏನೋ ಧೈರ್ಯವಾಗಿ ಇವನಿ ಹೊಟ್ಟೆ ಇನ್ನೇನು ಮಾಡಂಗಿದ್ದದು.
ಅದಕ್ಕೆ ಯಾಕನ್ನ ಕಾಸು ನೀನು ಒಪ್ಕೊಂಡ್ರೆ ಮದುವೆ ಆಗ್ಬೋದಾಗಿತ್ತು ಅಂತ.
ಅಯ್ಯೋ ನಿಖಿತಾ, ಬೇಜಾರು ಮಾಡ್ಕೊಬೇಡಕ ನಿಖಿತಾ, ನನ್ನ ಮನಸ್ಥಿತಿ ಸ್ವಲ್ಪನೂ ಸರಿಯಿಲ್ಲ. ಅವಳು ತೀರೋದ್ಮೇಲಂತೂ ನನಗೆ ಒಂಥರ ಹುಚ್ಚು ಬಂದಂಗೆ ಆಗ್ಬಿಟ್ಟದೆ. ಅಂತೂ ನನ್ನಿಂದ ನೀನು ನಾನು ಮೀನು ತಿನ್ನಬೇಕು ಅಂದಿದ್ದಕ್ಕೆ ತಾನೇ ಅವಳು ಹೊಳೆ ಹತ್ರ ಮೀನು ಹಿಡಿಯೋಕೆ ಹೋಗಿದ್ದು. ನಂಗೆ ಅದೇ ನನ್ನ ನೆನ್ಸ್ಕೊಂಡ್ರೆ ಒಂಥರ ಹುಸಿ ಬೇಜಾರಾಕಿಲ್ಲ ನನಗೆ, ಸಖತ್ ಬೇಜಾರಾಯ್ತದೆ. ಅದಕ್ಕೆ ಒಂದು ತೀರ್ಮಾನಕ್ಕೆ ಬಂದೀನಿ.
ಏನು ತೀರ್ಮಾನ?
ಈಗ ಸದ್ಯಕ್ಕೆ ಇನ್ನೊಂದು ಎರಡು ವರ್ಷ ಮೂರು ವರ್ಷ ಮದುವೆನೇ ಆಗೋದು ಬೇಡ ಅನ್ಸ್ಬಿಟ್ಟದೆ.
ಏನು ಆಕಾಶ ಹಿಂಗಂದ್ರೆ ನೀನು? ನಮ್ಮನೆ ಮದುವೆ ಮಾಡೋಕೆ ಅಲ್ಲಿ ಹುಡುಗನ ಹುಡುಕ್ತಾ ಕುಂತವ್ರೆ, ಹಂಗಾರೆ ನಿನಗೆ ನಾನು ಕಂಡ್ರೆ ಇಷ್ಟ ಇಲ್ವಾ? ಹಂಗಾರೆ ನೀನು ಸುಮ್ಮ ಸುಮ್ಮನೆ ನನ್ನ ಕುಟೆ ಇಷ್ಟ ಅನ್ಕೊ ಮಾತಾಡ್ತಿದ್ದ?
ನೋಡು, ನಾನು ಯಾವಾಗಲೂ ನಿನ್ನ ಕೂಟ ಕೆಟ್ಟದಾಗಿ ನಡ್ಕೊಂಡಿಲ್ಲ, ನಿನಗೆ ಗೊತ್ತು. ನಾವಿಬ್ಬರು ಮಾತುಕತೆ ಆಡ್ಕೊಂಡಿವಿ ಅಷ್ಟು ಬಿಟ್ರೆ ನಾವು ಯಾವಾಗಲೂ ಕೆಟ್ಟಾಗಿ ಮಾತಾಡಿದ್ವಾ ಹೇಳು ನಿನ್ನ ನೀನೇ.
ಇಲ್ಲ ಕಣೋ, ಹಂಗೆ ಅಂದ್ಕೊಂಡು ಇನ್ನೂ ಎರಡು ವರ್ಷ ಮೂರು ವರ್ಷ ಅಷ್ಟು ವರ್ಷ ಕಾಯಕತ್ತದ ನಾನು. ನಮ್ಮನೆ ಸುಮ್ಮನೆ ಅದಾರ ಹೇಳು.
ನೋಡು, ನಿಂದ ಅಮ್ಮ ಅಂತೀನಿ, ನನಗಂತೂ ಮದುವೆಗಿದ್ವಿ ಅಂತ ನೀನು ಬಲವಂತ ಮಾಡಬೇಡ. ನಿನಗೆ ನಿಮ್ಮ ಮನೇಲಿ ಬಲವಂತ ಮಾಡಿದ್ರೆ ಬೇರೆ ಕಡೆ ಮದುವೆಯಾಗಿ ನೆಮ್ಮದಿಯಾಗಿರು, ಒಂದು ಒಳ್ಳೆ ಹುಡುಗ ಸಿಗಲಿ ನಿನಗೆ.
ಏನು ಆಕಾಶ ಹಿಂಗಂತಿದ್ದಿ? ನಾನು ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೇನೆ ಕಣೋ, ಹಿಂಗೆಲ್ಲ ಅನ್ಬೇಡ ನೀನು. ನಿಜವಾಗ್ಲೂ ನೀನು ಪ್ರೀತಿ, ನೀನೇನು ಅವಳನ್ನ ಪ್ರೀತಿಸಿದ ನೀನು ಆ ಪೆದ್ದಿಯ, ಹಿಂಗೆಲ್ಲ ಮಾತಾಡ್ತೀಯಲ್ಲ ನೀನು. ಬಿಡು, ಚೆನ್ನಾಗಂತ ಇದ್ದಿ ನೀನು.
ಅದೇನೋ ನನಗೆ ಗೊತ್ತಿಲ್ಲ ಒಟ್ಟಿಗೆ, ಯಾಕೋ ನನಗೆ ಮದುವೆಗಿದ್ವೆ ಬಗ್ಗೆ ಇಂಟ್ರೆಸ್ಟೇ ಇಲ್ಲ. ನಿಖಿತಾ, ನೀನು ಬೇಜಾರು ಮಾಡ್ಕೊಬೇಡ ನೀನು. ನೋಡು, ನೀನು ನೋಡೋಕ್ಕೂ ಚೆನ್ನಾಗಿದೆಯೇ, ವಿದ್ಯೆವಂತೆ ಬುದ್ಧಿವಂತೆ, ಅರ್ಥ ಮಾಡ್ಕೋತೀಯ ಅಂತ ಅನ್ಕೋತೀನಿ. ನನಗೆ ಇಷ್ಟ ಇಲ್ಲ ಅಂದಮೇಲೆ ಇಷ್ಟ ಇಲ್ಲ, ಬೇಜಾರು ಮಾಡ್ಕೊಬೇಡ ಆಯಿತಾ. ಇನ್ನೂ ಎರಡು ವರ್ಷ ಮದುವೆ ಆಯ್ಕಿಲ್ಲ, ಅಲ್ಲಿ ಗಂಟ ನೀನು ಇರ್ತೀನಿ ಅಂದ್ರೆ ಬೇಕಾದ್ರೆ ನೋಡೋಕ್ಕಾಯ್ತದೆ, ಇಲ್ಲಾಂದರೆ ನಿನ್ನ ಇಷ್ಟ. ಮದುವೆಗೆ ಆರಾಮಾಗಿ ನಿನ್ನ ಜೀವನ ನೀನು ನೋಡ್ಕೊ, ಆರಾಮಾಗಿರು. ನನಗಂತೂ ಮದುವೆಗಿದ್ವೆ ಮೇಲೆಲ್ಲ ಇಂಟ್ರೆಸ್ಟ್ ಹೊಟ್ಟೋಗದೆ.
ಏನು ಹಿಂಗೆಲ್ಲ ಅಂತ ಇದೆಯಲ್ಲ, ನಿಜವಾಗ್ಲೂ ನನಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ ಆಕಾಸು? ನೀನು ಹಿಂಗೆಲ್ಲ ಮಾತಾಡ್ತಾ ಇದೆಯಲ್ಲ, ನನಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ? ಸರಿ ಬಿಡು ಆಯಿತು, ನಾನು ಹೋಯ್ತೀನಿ. ಮತ್ತೆ ಇಲ್ಲಿ ಇದ್ದೇನು ಪ್ರಯತ್ನ, ನಾನು ನಿನ್ನ ಕಾಲೆಲ್ಲ ಹುಷಾರಾಗಲಿ ಅಂತ ಎಷ್ಟೆಲ್ಲ ಇದು ಮಾಡಿದೆ ನಾನು.
ಅದು ನಿನ್ಗೆ ನನ್ನ ಪ್ರೀತಿ ನಿನ್ಗೆ ಅರ್ಥನೇ ಆಯ್ತಿಲ್ವಲ್ಲ ಆಕಾಸು. ಅಲ್ಲ, ಮೊದಲು ನೀನು ಅಷ್ಟೊಂದು ಇಷ್ಟಪಡ್ತಿದ್ದೆ, ಈಗ ಯಾಕೆ ಬದಲಾಗ್ಬಿಟ್ಟೆ ನೀನು? ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ.
ನೋಡು, ಆ ಪೂಜನ್ನ ದಡ್ ದಡ್ಡಿ ಹಂಗೆ ಆಡ್ತಿದ್ಲು ಅಂತ ನಾನು ಹಂಗೆ ದ್ವೇಷಿಸ್ತಿದ್ದೆ ಅಷ್ಟೇ. ಮನ್ಸಲ್ಲಿ ಎಲ್ಲೋ ಒಂದು ಕಡೆ ಪ್ರೀತಿ ಅನ್ನೋದು ಅದೇನದು ಈಗ ಗೊತ್ತಾಯ್ತು ಅದಳು ಸತ್ತೋದ್ಮೇಲೆ. ಅದನ್ನೆಲ್ಲ ನಾನು ಸಹಿಸ್ಕೊಂಡು ನಾನು ಹೆಂಗೀಗ ಮದುವೆ ಆಗಲಿ ನಾನು? ನನಗೆ ಮನ್ಸಿಗೆ ಯಾವ ಥರ ಆಯ್ತದೆ ಗೊತ್ತಾ ನಿನ್ಗೆ ಗೊತ್ತಿಲ್ಲ. ನಾನು ಇಲ್ಲಿ ಇರೋಕ್ಕೂ ಇಲ್ಲ, ನಾನು ನಾಳೆ ಹಾಸ್ಟ್ಲಿಗೆ ಹೋಗ್ತಾ ಇದ್ದೀನಿ.
ಕಾರಣ ಕಣಪ್ಪ, ಸರಿ ಬಿಡು ಆಕಾಸು, ನಿನ್ನ ಇಷ್ಟ. ಇಷ್ಟದ ಮೇಲೆ ಇನ್ನೇನು ನಾನು ಬಲವಂತ ಮಾಡಂಗಿದ್ದದು? ಒಟ್ಟಿಗೆ ನಾನು ಇಷ್ಟಪಟ್ಟಿದ್ದೇನು ಸಿಗಕ್ಕಿಲ್ಲ ಅನ್ನೋದು ಇದೇ ಒಂದು ಕಾರಣ ಬಿಡು. ಆಯಿತು, ನಾನು ಹೊಂಟೋಯ್ತೀನಿ.
ನೋಡು, ನೀನು ಬೇಜಾರು ಮಾಡ್ಕೋಬೇಡ ನೀನು, ಆಯಿತಾ? ನಾನು ಏನು ಮಾಡಾನೆ, ನನ್ನ ಮನಸ್ಥಿತಿ ಸರಿಯಿಲ್ಲ ಅಷ್ಟೇ. ನೋಡೋದ ಬಿಡು ಮುಂದಕ್ಕೆ. ಇನ್ನೊಂದು ಎರಡು ವರ್ಷ ಮದುವೆ ಬೇಡ ಅಂತ ತೀರ್ಮಾನ ಮಾಡೀನಿ. ನೋಡು ನಿಖಿತಾ, ನಿನಗೆ ನನಗೋಸ್ಕರ ಕಾಯ್ಕೊಂಡು ಕೂತ್ಕೊಂತ ನಾನು ಹೇಳೋಕ್ಕಿಲ್ಲ. ನಿಮ್ಮ ಮನೇನೂ ನಿನಗೆ ಮದುವೆ ಗಿದ್ವೆ ಮಾಡಬೇಕು ಅಂತಂದರೆ ಆರಾಮಾಗಿ ಮದುವೆ ಆಗಿ ನೆಮ್ಮದಿಯಾಗಿ ಇರೋದು ಕಲಿ ನೀನು, ಆಯಿತಾ?
ಅಯ್ಯೋ, ಅದು ನನ್ನ ಹಣೆ ಬರ, ನನ್ನ ಇಷ್ಟ ಬಿಡು. ಆ ಸಾ ಮದುವೆನೇ ಅದನ್ನು ಹಾಳು ಬಿದ್ದೆ ಹೋದವನು, ಅದು ಕಟ್ಕೊಂಡು ನಿನ್ಗೇನು? ಒಟ್ಟು ನಿನ್ಗೆ ಇಷ್ಟ ಇಲ್ಲ ತಾನೇ? ಇಷ್ಟ ಇಲ್ಲ ಅನ್ನೋದನ್ನ ಈ ಥರ ಹೇಳ್ತಾ ಇದೀಯ. ಆವಾಗಿಂದ ಇಷ್ಟ ಆಯಿತು, ಈಗ ನಿನ್ಗೆ ಇಷ್ಟ ಇಲ್ದಂಗೆ ಆಗತ್ತೆ ನನ್ನ ಮೇಲೆ. ಬೇಡ ಬಿಡಪ್ಪ, ಬೇಡ ಬಿಡು. ನಿನ್ನಂತ ಮದುವೆ ಆದ್ರೂ ನಾಳೆ ದಿವ್ಸ ನೆಮ್ಮದಿ ಇರಕ್ಕಿಲ್ಲ. ಇವತ್ತೊಂದು ದಿನಗಳಿಗೊಂದು ಹೇಳೋ ನೀನು. ಬಿಡು, ಆಯಿತು. ನಾನು ಹಣೆ ಬರ ಇದ್ದಂಗೆ ಆಯ್ತದೆ. ನಿಜವಾಗ್ಲೂ ನಾನು ನಿನ್ನ ಈ ಥರದವನು ಅಂತ ಅನ್ಕೊಂಡಿರ್ಲಿಲ್ಲ ನಾನು.
ನೋಡಿ ನಿಖಿತಾ, ನಿನಗೆ ಬೇಜಾರು ಮಾಡಬೇಕು ಅನ್ನೋದು ನನ್ನ ಉದ್ದೇಶ ಅಲ್ಲ. ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊ ನೀನು.
ಸರಿ ಬಿಡಪ್ಪ, ಆಯಿತು, ಸರಿ ಬಿಡು. ನಮ್ಮ ಮನೆ ಬರ ಸರಿಲ್ಲ ಅಷ್ಟೇ. ಹ್ಞೂ, ಸರಿ ಬಿಡು, ಆಯಿತು.
ನೋಡು, ನೀನು ಬೇಜಾರು ಮಾಡಿಸ್ಬೇಕು ಅಂತ ನನಗೆ ಅನ್ನಿಲ್ಲ. ನನ್ನ ಮನಸ್ಥಿತಿ ಅರ್ಥ ಮಾಡ್ಕೊ.
ಅಯ್ಯೋ ಬಿಡಪ್ಪ, ಆಯಿತು. ನಾವು ಬರೀ ಬೇರೆ ಮನಸ್ಥಿತಿ ಅರ್ಥ ಮಾಡ್ಕೊಳ್ಳೋದೇ ಆಯಿತು, ನಮ್ಮ ಮನಸ್ಥಿತಿ ಅರ್ಥ ಮಾಡ್ಕೊಳ್ಳೋರಿಲ್ಲ. ಸುಮ್ಮನೆ ಯಾಕೆ ಇದು ಮಾಡಬೇಕು, ಸಾಕಾಗಬೇಕು. ಸರಿ ಬಿಡು, ಆಯಿತು. ಹ್ಞೂ, ನಾನೇನು ನನಗೇನು ಬೇಜಾರಿಲ್ಲ. ಅಯ್ಯೋ, ನಿನಗೊಂದು ಹುಡುಗಿ ಇದ್ದೇ ಇರ್ತದೆ, ನನಗೊಂದು ಹುಡುಗ ಇದ್ದೇ ಇರ್ತದೆ, ತಲೆಗೆಡ್ಸ್ಕೊಳಕ್ಕಿಲ್ಲ. ಸರಿ, ನಾನು ಹೊರಡ್ತೀನಿ ಮತ್ತೆ.
ನಿಖಿತಾ ಇರು, ಯಾಕೆ ಹೋಯ್ತೀನಿ ಅಂತೀಯ?
ಇನ್ನೇನಪ್ಪ, ನೀನೇ ಹಾಸ್ಟ್ಲಿಗೆ ಹೋಗಾಗ ನನಗೇನು ಕೆಲಸ ಇಲ್ಲಿ? ಇನ್ನೇನು ಕೆಲಸ ಹೇಳು? ಇಲ್ಲ ಮದುವೆ ಮಾಡ್ಕೊತೀನಿ ಅಂತ ನೀನು ಹೇಳ್ತೇನೂ ಇಲ್ಲ, ಇನ್ನೇನು ಇಲ್ಲಿ ತನ್ನ ಕೆಲಸ?
ಹಂಗಲ್ಲ ನಿಖಿತಾ.
ನೀನು ಆಡ್ದಂಗೆ ಆಡ್ದಂಗೆಲ್ಲ ಕುಣಿಯೋಕೆ ನಾನೇನು ಇಲ್ಲಿ ಕುತ್ಕೊಂಡು ಆಟ ಆಡ್ತಾ ಇಲ್ಲ. ನಾನು ಸೀರಿಯಸ್ ಆಗಿ ಜೀವನ ಸೀರಿಯಸ್ ಆಗಿ ತಗೊಂಡಿದ್ದೆ. ನಿನ್ನ ಜೊತೆ ಚೆನ್ನಾಗಿರ್ಬೇಕು, ಬಾಳ್ಬೇಕು, ಬದುಕಬೇಕು ಅಂತ ಆಸೆ ಕಟ್ಕೊಂಡಿದ್ದೆ. ಅದನ್ನೆಲ್ಲ ನೀ ಈ ಥರ ನಿರಾಸೆ ಮಾಡ್ತೀಯ ಅಂತ ನಾನು ಖಂಡಿತಿಲ್ಲ ಬಿಡು, ಆಯಿತು. ನಿಜವಾಗ್ಲೂ ಭಾಳ ಬೇಜಾರು ಮಾಡ್ಬಿಟ್ಟೆ. ಅವಳು ಯಾರೋ ಸತ್ತೋಗಿರೋಳಿಗೋಸ್ಕರ ನೀನು ಈ ಥರ ನನ್ನ ಈ ಥರ ನೆಗ್ಲೆಕ್ಟ್ ಮಾಡ್ತಾ ಇದ್ದಿಲ್ಲ ಕಸ ನೀನು. ಏಯ್ ಬಿಡು, ಆಯಿತು. ಇಷ್ಟ್ರ ಮೇಲೆ ಮಾತಾಡೋ ನನಗೆ ಬೆಲೆ ಇರಕ್ಕಿಲ್ಲ. ನಾನು ಹೋಯ್ತೀನಿ ಬಿಡು.
ನಿಖಿತಾ, ನಿಖಿತಾ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.